ಹೊಸ ವರ್ಷದ ಆಗಮನಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು, ಮನೆ ಹಾಗೂ ಕಚೇರಿ ಸೇರಿ ಮನೆಗಳಲ್ಲೂ ನವ ವರ್ಷದ ಕ್ಯಾಲೆಂಡರ್ಗಳಿಗೆ ಬೇಡಿಕೆಯಾಗಿದೆ. ಮುದ್ರಣ ಕಾಶಿ ಎಂದೇ ಪ್ರಸಿದ್ಧಿಯಾಗಿರುವ ಗದಗ ನಗರದಲ್ಲಿ 2026ನೇ ಸಾಲಿನ ಹೊಸ ವರ್ಷದ ಕ್ಯಾಲೆಂಡರ್ ಮುದ್ರಣ ಕಾರ್ಯ ಭರದಿಂದ ಸಾಗಿದೆ. MS Shabadimath, PC Shabadimath, Sankeshwar, Hombali ಸೇರಿದಂತೆ ಅನೇಕ ಮುದ್ರಣ ಕೇಂದ್ರಗಳಿಂದ 80 ಲಕ್ಷಕ್ಕೂ ಹೆಚ್ಚು ಕ್ಯಾಲೆಂಡರ್ಗಳು ಮುದ್ರಣವಾಗಿ ದೇಶ ವಿದೇಶಗಳಲ್ಲಿ ಸರಬರಾಜಾಗುತ್ತಿವೆ. ಕ್ಯಾಲೆಂಡರ್ ಇಲ್ಲದೆ ದಿನಚರಿ ಸಾಗದ ಈ ದಿನಗಳಲ್ಲಿ ಕ್ಯಾಲೆಂಡರ್ಗಳಿಗೆ ವಿಶೇಷವಾದ ಸ್ಥಾನಮಾನವಿದೆ. ಪಂಚಾಂಗ, ರೈತರಿಗೆ ಮಳೆ ಮಾಹಿತಿ, ಶುಭ ಅಶುಭ ವೇಳೆ ಈ ಎಲ್ಲ ಮಾಹಿತಿಯನ್ನು ಕ್ಯಾಲೆಂಡರ್ನಲ್ಲಿ ಅಡಕ ಮಾಡುವುದು ಸಾಮಾನ್ಯ.
ಸರ್ಕಾರಿಗೆ ಉಪಯೋಗ, ಸರ್ಕಾರ
ಖಾಸಗಿ ಪ್ರಿಂಟಿಂಗ್ ಪ್ರೆಸ್ ಮಾಲೀಕರಾದ ನಂದಿನಿ ಬಸವರಾಜ, ಹಲವು ವರ್ಷಗಳಿಂದ ಮುದ್ರಣ ಉದ್ಯಮದಲ್ಲಿ ತೊಡಗಿದ್ದೇವೆ. ಅತಿ ಕಡಿಮೆ ದರದಲ್ಲಿ ಕಚೇರಿಗಳಿಗೆ ಬೇಕಾದ ಸಾಮಗ್ರಿಗಳು ಮತ್ತು ಕ್ಯಾಲೆಂಡರ್ಗಳು ಮುದ್ರಿಸಿಕೊಡಲಾಗುತ್ತದೆ ಎಂದರು.
ಮಾರಾಟ ಆಗ್ತಿದೆ, ಅದು ಬಹಳ ಖುಷಿ ಆಗಿದೆ ನಮಗೆ. ಹಾಗೂ ರೈತರಿಗೆ ಉಪಯೋಗವಾಗುವಂಥ ಮಳೆ ನಕ್ಷತ್ರಗಳು ಮತ್ತು ಜನಸಾಮಾನ್ಯರಿಗೆ ಉಪಯೋಗವಾಗುವಂತಹ ವಿವಾಹ ಮುಹೂರ್ತಗಳು, ಗೃಹ ಪ್ರವೇಶಗಳು, ಹೀಗೆ ಹಲವು ಬಗೆಯ ಮಾಹಿತಿಗಳನ್ನು ನಮ್ಮ ಕ್ಯಾಲೆಂಡರ್ನಲ್ಲಿ ಪ್ರಿಂಟ್ ಮಾಡಿದ್ದೀವಿ.
ಮನೆಯೊಳಗೆ
ಕಾರ್ಮಿಕ ಮೃತ್ಯುಂಜಯ ಹಿರೇಮಠ, ಹೊಸ ವರ್ಷದ ಕ್ಯಾಲೆಂಡರ್ಗಳಿಗೆ 6 ತಿಂಗಳಿಂದ ಸಿದ್ಧತೆ ಮಾಡಿಕೊಳ್ಳಲಾಗಿದೆ.
ಎಲ್ಲ ಎಲ್ಲಾನು ನಾವು ಪ್ರಿಂಟ್
ಕಡಿಮೆ ದರದಲ್ಲಿ ಜನರಿಗೆ ಬೇಕಾಗಿರುವ ಎಲ್ಲ ಮಾಹಿತಿ ಒಳಗೊಂಡು ಕ್ಯಾಲೆಂಡರ್ ಮುದ್ರಿಸಲಾಗುತ್ತಿದೆ ಎಂದರು.
ಎಲ್ಲರಿಗೂ ಮಾಹಿತಿ ಮತ್ತು ಅದಲ್ದನ ನಮ್ಮಲ್ಲಿ ದಿನಚರಿ, ಪಾಕೆಟ್ ಕ್ಯಾಲೆಂಡ್ರು, ಮಿನಿ ಕ್ಯಾಲೆಂಡ್ರು ಇವೆಲ್ಲನೂ ಪ್ರಿಂಟ್ ಮಾಡ್ತೀವಿ. ಮತ್ತು ಭಾಳ ಹಳೆಯ ಸಂಸ್ಥೆ ನಮ್ಮದು. ಒಂದು 100 ವರ್ಷದಿಂದ ಈ ಸಂಸ್ಥಾ ವತಿಯಿಂದ ಕ್ಯಾಲೆಂಡ್ರ್ ಆಯ್ತು, ಎಲ್ಲ ಐಟಮು ನಾವು ಪ್ರಿಂಟ್ ಮಾಡಿ ಮಾಡಿ ಕೊಡ್ತೀವಿ. ಇದಲ್ದೇ ಜನರಲ್ ಬುಕ್ಸ್ ಎಲ್ಲನೂ ಮಾರ್ತೀವಿ. ಮತ್ತು ಎಲ್ಲ ಜನರಿಗೂ ಕೈಗೆಟ್ಕೊಂಗ ರೇಟ್ ಇಟ್ಟಿರ್ತೀವಿ.
ಯುವ ಉದ್ಯಮದಾರ ವಸಂತ ಪಡಗದ, ದಿನನಿತ್ಯ ಕ್ಯಾಲೆಂಡರ್ ನೋಡುವುದು ಅವಶ್ಯಕವಾಗಿದೆ.
ಆದ್ರೆ ನಮ್ಮ ಗದಗಿನ ವಿಶೇಷತೆ ಏನಂತಂದ್ರೆ, ಆ ಕ್ಯಾಲೆಂಡರ್ ಒಂದಿದ್ರೆ ನಮ್ಗೆ ಇಡೀ ಪಂಚಾಂಗ ಇದ್ದಂಗೆ.
ರೈತರಿಗೆ, ವ್ಯಾಪಾರಿಗಳಿಗೆ, ಮಹಿಳೆಯರಿಗೆ ಬೇಕಾಗಿರುವ ಅಂಶಗಳು ಕ್ಯಾಲೆಂಡರ್ಗಳಲ್ಲಿ ಅಳವಡಿಸಲಾಗುತ್ತಿದೆ ಎಂದು ಹೇಳಿದರು.
ನಮ್ಗೆ ಯಾವ್ದಾರ ಸಭೆ ಸಮಾರಂಭದ ಡೇಟ್ ನೋಡ್ಬೇಕಂದ್ರೆ, ಟೈಮಿಂಗ್ ನೋಡ್ಬೇಕಂದ್ರೆ, ದಿನಾಂಕ ನೋಡ್ಬೇಕಂದ್ರೆ ಅದರಿಂದ ಉಪಯೋಗ ಆಗುತ್ತೆ. ಇದು ಹೆಂಗಂತ ನಮ್ಮ ಗದಗಿನ ಕ್ಯಾಲೆಂಡರ್ ವಿದೇಶದವರೆಗೂ ರಫ್ತಾಗ್ತಾವೆ. ಈಗ ಇಲ್ಲೆಲ್ಲ ನಾವು ಹೆಂಗೆ ಮಾಡ್ತೀವಿ ಅಂತಂದ್ರೆ, ಆ ಕ್ಯಾಲೆಂಡರ್ನ ನಮ್ಮ ಸಾಮಾಜಿಕ ಜೀವನಕ್ಕೆ ನಮ್ಮ ಫೋಟೋವನ್ನು ಹಾಕ್ಕೊಂಡು ಅದನ್ನೆಲ್ಲ ನಾವು ವಿತರಣೆ ಮಾಡೋದು, ಇಂಥವೆಲ್ಲ ಕಾರ್ಯಕ್ರಮ ಮಾಡ್ತೀವಿ. ಹಾಗಾಗಿ ನಮ್ಮ ಗದಗಿನ ಕ್ಯಾಲೆಂಡರ್ಗೆ ವಿಶೇಷ ಒಂದು ಸ್ಥಾನ ಇದೆ.